ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ವಿರಾಮವನ್ನ ನಾನೇ ಮಾಡಿಸಿದ್ದು, ಅವರಿಗೆ ವ್ಯಾಪಾರದ ಬೆದರಿಕೆಯನ್ನ ಹಾಕಿ ಎರಡೂ ದೇಶಗಳನ್ನ, ಪಾಕಿಸ್ತಾನ ಮತ್ತು ಇಂಡಿಯಾವನ್ನ ಯುದ್ಧ ವಿರಾಮಕ್ಕೆ ಹೋಗುವಂತೆ ಮಾಡಿದ್ದೆ ನಾನು ಅಂತ ಇಲ್ಲಿಯವರೆಗೆ ಡೊನಾಲ್ಡ್ ಟ್ರಂಪ್ 60ಕ್ಕೂ ಹೆಚ್ಚು ಬಾರಿ ಹೇಳ್ಕೊಂಡು ಬಂದಿದ್ದಾರೆ. ಮುಂದೇನು ಹೇಳ್ತಾನೆ ಇರ್ತಾರೆ. ಆದರೆ ಅದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಅದನ್ನ ಯಾವತ್ತೂ ಕೂಡ ನೇರವಾಗಿ ಟ್ರಂಪ್ ಹೆಸರು ಹೇಳಿ ನಿರಾಕರಿಸಿದ್ದೇ ಇಲ್ಲ, ನಿರಾಕರಿಸಿದ್ದೇ ಇಲ್ಲ. ಆ ರೀತಿಯಾಗಿ ನರೇಂದ್ರ ಮೋದಿ ಅವರಿಗೆ ನಿರಂತರವಾಗಿ ಡೊನಾಲ್ಡ್ ಟ್ರಂಪ್ 60ಕ್ಕೂ ಹೆಚ್ಚು ಬಾರಿ ಇಲ್ಲಿಯವರೆಗೆ ಅವಮಾನ ಮಾಡಿದ್ದಾರೆ. ಆದರೆ ಅವೆಲ್ಲವನ್ನು ಮೀರಿ ಈಗ ಎರಡೆರಡು ವಿಚಾರದಲ್ಲಿ ನರೇಂದ್ರ ಮೋದಿ ಬೆನ್ನಿಗೆ ಮತ್ತೆ ಟ್ರಂಪ್ ಚೂರಿ ಹಾಕಿದ್ದಾರೆ, ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಯಾವುದಾ ಎರಡು ವಿಚಾರ ಅಂದ್ರೆ, ಒಂದು, ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಕ್ಕೆ ಗೆಲುವಾಯಿತು ಅಂತ ಅಮೆರಿಕದ ಡಾಕ್ಯುಮೆಂಟ್ ಹೇಳ್ತಾ ಇದೆ, ಅಮೆರಿಕದ ವರದಿ ಹೇಳ್ತಾ ಇದೆ, ಅದು ಒಂದು. ಎರಡನೇದು, ಪಹಲ್ಗಾಮ್ ದಾಳಿ ಹೊರಗಿನ ಶಕ್ತಿಗಳ ಮೂಲಕ ಆಗ್ಲಿಲ್ಲ, ಒಳಗಿನ ಸಂಘರ್ಷದ ಕಾರಣಕ್ಕೆ, ಆಂತರಿಕ ಸಂಘರ್ಷದ ಕಾರಣಕ್ಕಾಯ್ತು ಅನ್ನೋ ಮೂಲಕ ಪರೋಕ್ಷವಾಗಿ ಪಾಕಿಸ್ತಾನದ ಕೈವಾಡ ಅದರಲ್ಲಿಲ್ಲ ಅಂತ ಹೇಳುವಂತೆ ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈ ಎರಡು ವಿಚಾರಗಳ ಬಗ್ಗೆ ಎಲ್ಲಿ ಏನು ವರದಿ ಬಂದಿದೆ ಅದನ್ನು ವಿವರಿಸುವ ಪ್ರಯತ್ನ ಮಾಡ್ತೀನಿ. ಮತ್ತು ಈ ಆಪರೇಷನ್ ಸಿಂಧೂರ, ಪಹಲ್ಗಾಮ್ ದಾಳಿ ಇದೆರಡರ ಕುರಿತು ಸಹ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಬಟ್ ನೆನಪಿಸ್ತೇನೆ. ಸೊ ನಾನು ಹೇಳ್ದಂಗೆ ಅಲ್ಲಿ ಒಂದು ಪ್ರತಿ ಆಗಾಗ ತಾನು ಯಾವೆಲ್ಲ ದೇಶಗಳ ಮೇಲೆ ಕಣ್ಣಿಟ್ಟಿದ್ದೀನೋ ಆ ದೇಶಗಳ ಚಟುವಟಿಕೆ, ಅವುಗಳ ಆರ್ಮಿಯ ಪವರ್, ಸೇನಾ ಶಕ್ತಿ, ಅದನ್ನು ಕುರಿತಾಗಿ ವರದಿಗಳನ್ನ ಅಮೆರಿಕ ಸಿದ್ಧ ಮಾಡ್ಕೊಳ್ತಾ ಇರುತ್ತೆ. ಈಗ ಅದು ಹೆಚ್ಚಾಗಿ ಕಣ್ಣಿಟ್ಟಿರುವಂತಹದ್ದು ಚೈನಾ ಮೇಲೆ. ಹಾಗಾಗಿ ಚೈನಾದ ಶಕ್ತಿ ಏನಿದೆ, ಅವರ ವೆಪನ್ಸ್ ಏನಿದೆ, ಮಿಸೈಲ್ಸ್ ಏನಿದೆ, ಅವರದ್ದು ಆರ್ಮಿ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ವರದಿಯನ್ನು ಸಿದ್ಧ ಮಾಡ್ಕೊಂಡಿದ್ದಾರೆ ಅಲ್ಲಿ. ಆ ವರದಿಯನ್ನ US China Economic and Security Review Commission ಅಂತ ಕರೀತಾರೆ. ಅದೊಂದು ಸಮಿತಿ ಇದೆ. ಆ ಸಮಿತಿ ಚೈನಾದಲ್ಲಿ ಏನ್ ನಡೀತಿದೆ ಅದನ್ನ ಎಕನಾಮಿಕಲಿ ಪ್ಲಸ್ ಮಿಲಿಟರಿ ಎರಡೂ ವಿಚಾರದಲ್ಲಿ ಏನ್ ನಡೀತಿದೆ ಅಂತ ಹೇಳುವಂತಹ ಪ್ರಯತ್ನವನ್ನ ಮಾಡುತ್ತೆ. ಆ ಮೂಲಕ ಅಮೆರಿಕ ಸರ್ಕಾರಕ್ಕೆ ಒಂದಷ್ಟು ಸಲಹೆಗಳನ್ನು ಕೊಡುತ್ತೆ, ಮುಂದೆ ಯಾವ ರೀತಿಯಲ್ಲಿ ಅವುಗಳನ್ನ ಹ್ಯಾಂಡಲ್ ಮಾಡ್ಕೊಳ್ಬೇಕು, ಚೈನಾವನ್ನ ಯಾವ ರೀತಿ ನೋಡಬೇಕು, ಚೈನಾ ಜೊತೆ ಯಾವ ರೀತಿ ಸಂಬಂಧ ಹೊಂದಿರಬೇಕು ಅನ್ನೋದಕ್ಕೆ. ಆ ವರದಿಯಲ್ಲಿ ಆಪರೇಷನ್ ಸಿಂಧೂರ್ ನಡೆದಿತ್ತಲ್ಲ ಮೇ 7ರಿಂದ ಒಂದು 4 ದಿನ, ಮೇ 10ನೇ ತಾರೀಕುವರೆಗೂ, 7, 8, 9, 10, 4 ದಿನ. ಆಮೇಲೆ ದಿಢೀರಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಭಾರತ ಅಲ್ಲ ಪಾಕಿಸ್ತಾನ ಅಲ್ಲ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ್ರು ಎಕ್ಸ್ ಅಲ್ಲಿ, ಯುದ್ಧ ವಿರಾಮ ಘೋಷಣೆ ಆಗಿದೆ ಅಂತ. ಆ ನಂತರ ಭಾರತ ಪಾಕಿಸ್ತಾನಗಳು ಮಾಡಿಕೊಂಡ್ವು. ಆಗಲಿಂದ ನಿರಂತರವಾಗಿ ನರೇಂದ್ರ ಮೋದಿ ಅವರ ಬಗ್ಗೆ ಟೀಕೆ ಕೇಳಿ ಬಂದಿರುವಂತಹದ್ದು. ಟ್ರಂಪ್ಗೆ ಹೆದರಿ ಟ್ರಂಪ್ ಹೇಳಿದಂತೆ ನರೇಂದ್ರ ಮೋದಿ ಕೇಳಿದ್ದಾರೆ. ಚೆನ್ನಾಗಿ ಹೋಗ್ತಾ ಇದ್ದಂತಹ ಯುದ್ಧವನ್ನ ನಿಲ್ಲಿಸಿದ್ದಾರೆ. ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದ್ದ ಭಾರತದ ಆರ್ಮಿಯನ್ನ ತಡೆದಿದ್ದಾರೆ ಅನ್ನುವಂಥದ್ದು ನರೇಂದ್ರ ಮೋದಿ ಅವರಿಗೆ ಬಂದಂತಹ ಆರೋಪ. ಸೊ ಆ ಒಂದು ಆಪರೇಷನ್ ನಡೀತಲ್ಲ, ಅದರ ಕುರಿತಾಗಿ ಈ US China Economic and Security Review Commission ಅಲ್ಲಿ ಆ ವರದಿಯಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತಾರೆ, ಪಾಕಿಸ್ತಾನಕ್ಕೆ ಗೆಲುವಾಯ್ತಲ್ವಾ ಭಾರತ ಪಾಕಿಸ್ತಾನದ ನಡುವೆ 4 ದಿನಗಳ ಸಂಘರ್ಷದ ಸಂದರ್ಭದಲ್ಲಿ. ಆಗ ಪಾಕಿಸ್ತಾನ ಬಳಸಿದ್ದು ಚೈನಾದ ವೆಪನ್ಗಳನ್ನ, ಚೈನಾದ ಶಸ್ತ್ರಾಸ್ತ್ರಗಳನ್ನ ಅದು ಬಳಸ್ಕೊಳ್ತು. ಚೈನಾ ಟೆಸ್ಟೇ ಮಾಡಿಲ್ಲದಂತಹ ಕೆಲವುಗಳನ್ನ ರಿಯಲ್ ಟೈಮ್ ಟೆಸ್ಟ್ ಮೂಲಕ, ರಿಯಲ್ ಟೈಮ್ ಟೆಸ್ಟ್ ರೀತಿಯಲ್ಲಿ ಯುದ್ಧದಲ್ಲಿ ನೇರವಾಗಿ ಪಾಕಿಸ್ತಾನಕ್ಕೆ ಕೊಟ್ಟು ಭಾರತದ ವಿರುದ್ಧ ಬಳಸೋದಕ್ಕೆ ಬಿಟ್ಟು ಆ ಮೂಲಕ ಟೆಸ್ಟ್ ಮಾಡಿಕೊಳ್ತು. ಅದರ ಜೊತೆಗೆ ಚೈನಾದ ಇಂಟೆಲಿಜೆನ್ಸ್ ಏನಿದೆ, ಗುಪ್ತಚರ, ಅದನ್ನೂ ಸಹ ಪಾಕಿಸ್ತಾನಕ್ಕೆ ಧಾರೆ ಎರೀತು. ಸಾಕಷ್ಟು ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಚೈನಾ ಸಪೋರ್ಟ್ ಮಾಡ್ತು. ಆ ಮೂಲಕ ಪಾಕಿಸ್ತಾನ ಭಾರತದ ವಿರುದ್ಧ ಆ 4 ದಿನಗಳ ಸಂಘರ್ಷದಲ್ಲಿ, ಅಂದ್ರೆ ಅವರು ಅಮೆರಿಕ ಅದನ್ನ ಪಾಕಿಸ್ತಾನ ಭಾರತದ ಸಂಘರ್ಷ ಅಂತ ಕರಿತಿದ್ದಾರೆ, ನಾವು ಅದನ್ನ ಆಪರೇಷನ್ ಸಿಂಧೂರ್ ಅಂತ ಕರೆದ್ವಿ. ಅದರಲ್ಲಿ ಪಾಕಿಸ್ತಾನಕ್ಕೆ ಗೆಲುವಾಯ್ತು ಅಂತ ಅಮೆರಿಕದ ವರದಿಯಲ್ಲಿ ಬರ್ಕೊಂಡಿದ್ದಾರೆ ಈ commission, US China Economic and Security Review Commission report. ಅದಷ್ಟೇ ಅಲ್ಲ, ಇನ್ನೂ ಮುಂದುವರೆದು ಪಹಲ್ಗಾಮ್ ದಾಳಿ ಏನಾಯ್ತು, ಅದು ವಿದೇಶಿ ಶಕ್ತಿಗಳ ಕೈವಾಡದಿಂದ ಆಗಿದ್ದಲ್ಲ, ಭಾರತದ ಆಂತರಿಕ ಸಂಘರ್ಷದ ಕಾರಣಕ್ಕೆ ಆಗಿರುವಂಥದ್ದು, ಅದು ಭಾರತದ ಆಂತರಿಕ ಜಗಳ ಅಂತ ಹೇಳುವ ಮೂಲಕ ವಿದೇಶಿ ಶಕ್ತಿಗಳು ಬಂದಿಲ್ಲ ಅನ್ನೋ ರೀತಿಯಲ್ಲಿ, ಅಂದ್ರೆ ಪರೋಕ್ಷವಾಗಿ ಅಮೆರಿಕ ಹೇಳ್ತಿರುವಂಥದ್ದು ಪಾಕಿಸ್ತಾನ ಇದರಲ್ಲಿ ಕೈವಾಡ ಇಲ್ಲ, ಪಾಕಿಸ್ತಾನದ ಕೈವಾಡ ಇಲ್ಲ ಅಂತ. ಇದು ಖಂಡಿತ 100% ಅಮೆರಿಕ ಭಾರತದ ಬೆನ್ನಿಗೆ ಹಾಕ್ತಿರುವ ಚೂರಿ. ಅದಕ್ಕಿಂತ ಹೆಚ್ಚಾಗಿ ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿ ಬೆನ್ನಿಗೆ ಹಾಕ್ತಾ ಇರುವಂತಹ ಚೂರಿ. ಯಾಕೆಂದ್ರೆ ನರೇಂದ್ರ ಮೋದಿ ಡೊನಾಲ್ಡ್ ಟ್ರಂಪ್ ಅನ್ನ ಅಪ್ಪಿ ಮುದ್ದಾಡಿ ಚುನಾವಣೆಗಳಲ್ಲಿ ಟ್ರಂಪ್ ಗೆಲುವಿಗೆ ಘೋಷಣೆಗಳನ್ನ ಕೂಗಿ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅನ್ನುವ ಮಟ್ಟಕ್ಕೆ ಹೋಗಿ ಯಾರೋ ಮಾಡದ ಮಟ್ಟಕ್ಕೆ ಯಾರೂ ಮಾಡಲ್ಲ. ಇನ್ನೊಬ್ಬ ದೇಶದ ಪ್ರೆಸಿಡೆಂಟ್ಗಾಗಿ ಈ ದೇಶದ ಪ್ರೆಸಿಡೆಂಟ್ ಹೋಗಿ ಆ ದೇಶದ ನೆಲದಲ್ಲಿ ನಿಂತ್ಕೊಂಡು ವೋಟ್ ಕೇಳುವಂಥ ರೀತಿಯಲ್ಲಿ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂದಿದ್ದು. ಅಷ್ಟೆಲ್ಲ ಮಾಡಿದ ಮೋದಿಗೆ ಅಮೆರಿಕ ಏನು, ಡೊನಾಲ್ಡ್ ಟ್ರಂಪ್ ಏನು ಅಂತ ಈಗ ತೋರಿಸ್ತಿದ್ದಾರೆ. ಆಲ್ರೆಡಿ 60ಕ್ಕೂ ಹೆಚ್ಚು ಬಾರಿ ಡೊನಾಲ್ಡ್ ಟ್ರಂಪ್ ತನ್ನ ಸ್ವಂತ ಬಾಯಿಂದ ನೇರವಾಗಿ ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷ ನಡೀತಿತ್ತಲ್ಲ, ಅದನ್ನ ನಿಲ್ಲಿಸಿದ್ದು ನಾನೇ, ಯುದ್ಧ ವಿರಾಮ ಮಾಡಿಸಿದ್ದು ನಾನೇ, ವ್ಯಾಪಾರದ ಇದನ್ನ ಇಟ್ಟು ಅಡ್ಡ ಇಟ್ಟು ಭಯ ತೋರಿಸಿ ಅದನ್ನ ನಿಲ್ಲಿಸಿದ್ದೀನಿ, ಅದನ್ನ ನಿಲ್ಲಿಸಿದ್ದೀನಿ ಅಂತ. ಅದರ ಜೊತೆಗೆ ಪಾಕಿಸ್ತಾನ ಈ ನಿರಂತರವಾಗಿ ಹೇಳ್ಕೊಂಡು ಬಂತು, ಇದ್ರಲ್ಲಿ ನಮ್ ಕೈವಾಡ ಇಲ್ಲ, ಪಹಲ್ಗಾಮ್ದು ಅವ್ರವ್ರದ್ದು ಆಂತರಿಕ ಇದು, ಏನೋ ಅವರು ಕೆಲವ್ರನ್ನ ಚೆನ್ನಾಗಿ ನೋಡ್ಕೊಳ್ತಿಲ್ಲ ಕಾಶ್ಮೀರಿಗಳನ್ನ, ಕಾಶ್ಮೀರಿಗಳು ತಿರುಗಿ ಬಿದ್ದಿದ್ದಾರೆ, ನಮಗೂ ಅದಕ್ಕೇನು ಸಂಬಂಧ? ಅದನ್ನಿಲ್ಲಿ ಅಮೆರಿಕ ಪುಷ್ಟೀಕರಿಸುವಂತಹ ಪ್ರಯತ್ನ ಮಾಡ್ತಾ ಇದೆ, ಅಮೆರಿಕ ಪುಷ್ಟೀಕರಿಸುವಂತಹ ಪ್ರಯತ್ನ ಮಾಡ್ತಿದೆ. ಅದರ ಜೊತೆಗೆ ಪಾಕಿಸ್ತಾನ ಪದೇ ಪದೇ ಹೇಳ್ತಿರೋದು, ಭಾರತದ 7 ಫೈಟರ್ ಜೆಟ್ಗಳನ್ನ ನಾವು ಉರುಳಿಸಿದೀವಿ, ಅದರಲ್ಲಿ ರಫೇಲ್ಗಳು ಸಹ ಇದ್ದಾವೆ ಅಂತ, ರಫೇಲ್ಗಳು ಸಹ ಇದ್ದಾವೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಹ ಆಗಾಗ ಹೇಳೋದು, ಯಾವ ದೇಶದ್ದು ಅಂತ ಹೇಳಲ್ಲ, 7ರಿಂದ 8 ಫೈಟರ್ ಜೆಟ್ಗಳು ಬಿದ್ದುವು, ನಾನು ಮಧ್ಯಪ್ರವೇಶ ಮಾಡಿ ಯುದ್ಧ ವಿರಾಮ ಮಾಡಿಸ್ದೆ, ಇಲ್ಲದೆ ಹೋಗಿದ್ರೆ ಪರಮಾಣು ಯುದ್ಧ ಆಗ್ತಿತ್ತದು, ಪರಮಾಣು ಯುದ್ಧ ಆಗ್ಬಿಟ್ಟಿರೋದು, ನ್ಯೂಕ್ಲಿಯರ್ ವಾರ್ ಆಗಿರೋದು ಅಂತ. ಸೊ ಪಾಕಿಸ್ತಾನದ ಧ್ವನಿಯಲ್ಲೇ ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕ ಸರ್ಕಾರ ನಡ್ಕೊಳ್ತಿದೆ. ಅದರ ವರದಿಗಳು ಹೇಳ್ತಾ ಇದ್ದಾವೆ ಹಂಗಂತ. ಪಾಕಿಸ್ತಾನಕ್ಕೆ ಚೆನ್ನಾಗಿ ಮಸ್ಕ ಹೊಡಿತಿದೆ ಅಮೆರಿಕ. ಮಸ್ಕ ಅಂದ್ರೆ ಅವ್ರಿಗಿಂತ ಕೆಳಗಡೆ ಹೋಗಿ ಅಲ್ಲ, ಅವರ ತಲೆ ಮೇಲೆ ಕೈ ಇಟ್ಟು ಕಪಾಳಕ್ಕೆ ಬಾರಿಸಿದ ಹಾಗೆ ನಿಮ್ಗೊಂದಷ್ಟು ಭಿಕ್ಷೆ ಬಿಸಾಕ್ತೀವಿ, ನಿಮಗೇನು ಬೇಕಾದ್ರೂ ಕೊಡ್ತೀವಿ, ಆದ್ರೆ ನಮ್ಗೆ ಚೈನಾ ಆ ರೀಜನ್ ಅಲ್ಲಿ ಚೈನಾನ ಕಂಟ್ರೋಲ್ ಮಾಡೋದಕ್ಕೆ ನಿಮ್ಮನ್ನೆಲ್ಲ ಬಳಸ್ಕೊಳ್ಳೋದಕ್ಕೆ ಅವಕಾಶ ಕೊಡಿ, ನಿಮ್ಮ ಮಿನರಲ್ಸ್ ಬಳಸ್ಕೊಳ್ಳೋದಕ್ಕೆ ಅವಕಾಶ ಕೊಡಿ, ಹೀಗೆ ಒತ್ತಡ ಹಾಕಿ ಪಾಕಿಸ್ತಾನವನ್ನ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡು ಅಮೆರಿಕ ಈ ರೀತಿ ಭಾರತಕ್ಕೆ ಬೆನ್ನಿಗೆ ಚೂರಿ ಹಾಕುವ ಮತ್ತು ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿಗೆ ಬೆನ್ನಿಗೆ ಚೂರಿ ಹಾಕುವಂತಹ ಕೃತ್ಯಗಳು ನಡೀತಾ ಇದ್ದಾವೆ. ಅದಕ್ಕೆ ಪಾಕಿಸ್ತಾನ ಒಪ್ಕೊಂಡಿದೆ ಸಹ. ಅಸೀಂ ಮುನೀರ್ ಪಾಕಿಸ್ತಾನದ ಆರ್ಮಿ ಜನರಲ್, ಪಹಲ್ಗಾಮ್ ದಾಳಿಯ ರೂವಾರಿ ಅಂತ ಕರೆಯುವಂತಹ ವ್ಯಕ್ತಿ, ಆ ವ್ಯಕ್ತಿನ ಡೊನಾಲ್ಡ್ ಟ್ರಂಪ್ ತನ್ನ ವೈಟ್ ಹೌಸ್ ಕರ್ಸ್ಕೊಂಡು ಅಲ್ಲಿ ಭೋಜನ ವ್ಯವಸ್ಥೆ ಮಾಡಿ, ಕ್ಲೋಸ್ಡ್ ಡೋರ್ ಅಲ್ಲಿ ಭೋಜನಗಳನ್ನ ಮಾಡಿ, ಚರ್ಚೆಗಳನ್ನ ಮಾಡಿ, ಇಬ್ರು ಒಟ್ಟಿಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಇಷ್ಟೆಲ್ಲ ಮಾಡಿದ್ದೇನಕ್ಕೆ ಅಂದ್ರೆ ಅಮೆರಿಕ ಚೈನಾ ಮೇಲೆ ಕಣ್ಣಿಡೋದಕ್ಕೆ ಆ ಪಾಕಿಸ್ತಾನದ ನೆಲವನ್ನು ಬಯಸ್ತಾ ಇದೆ. ಪಾಕಿಸ್ತಾನ ಅದು ಕೊಡೋಕೆ ಸಿದ್ಧವಾಗಿದೆ. ಹಾಗಾಗಿ ಅಮೆರಿಕ ಸಂಪೂರ್ಣವಾಗಿ ಪಾಕಿಸ್ತಾನದ ಧ್ವನಿಯಲ್ಲೇ ಮಾತಾಡ್ತಿದೆ, ಪಾಕಿಸ್ತಾನದ ಪರವಾಗಿ ಮಾತಾಡ್ತಾ ಇದೆ. ಆದರೆ ಇಲ್ಲಿ ನಾವು ಭಾರತೀಯರು ಏನ್ ಮಾಡ್ತಾ ಇದ್ದೀವಿ? ಧರ್ಮದ ಹೆಸರಿನಲ್ಲಿ, ಹಸು ಹೆಸರಿನಲ್ಲಿ, ಇನ್ಯಾವುದೋ ಹೆಸರಿನಲ್ಲಿ ಕಿತ್ತಾಡ್ಕೊಂಡಿದ್ದೀವಿ. ನರೇಂದ್ರ ಮೋದಿಗೆ ಎಲೆಕ್ಷನ್ ಗೆಲ್ಲಬೇಕು ಅಷ್ಟೇ, ದೇಶ ಏನಾದ್ರೇನು, don't care. Narendra ಮೋದಿಗೆ ಇವತ್ತಿಗೂ ಸಹ ಧೈರ್ಯ ಬಂದಿಲ್ಲ. ಆವತ್ತಿನಿಂದ ಯಾವಾಗ ಪಹಲ್ಗಾಮ್ ಆಗಿದ್ದು 22ನೇ ತಾರೀಕು ಏಪ್ರಿಲ್, ಪಾಕಿಸ್ತಾನದ ಹೆಸರನ್ನು ಇಲ್ಲಿಯವರೆಗೆ ಹೇಳಿಲ್ಲ, ಪಾಕಿಸ್ತಾನನೇ ಮಾಡಿಸಿದ್ದು ಅಂತ ಹೇಳಲೇ ಇಲ್ಲ. ಅದರ ಜೊತೆಗೆ ಯುದ್ಧ ವಿರಾಮ ಘೋಷಣೆಯನ್ನ ನಾನೇ ಮಾಡಿಸಿದ್ದು, ಹೆದರಿಸಿ ಮಾಡಿಸಿದೆ, ವ್ಯಾಪಾರವನ್ನ ಅಡ್ಡ ಇಟ್ಟು ಮಾಡಿಸ್ದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ರೆ ಡೊನಾಲ್ಡ್ ಟ್ರಂಪ್ ಹೆಸರನ್ನ ಇಲ್ಲಿಯವರೆಗೆ ನರೇಂದ್ರ ಮೋದಿ ಎತ್ತಿಲ್ಲ, ಇಲ್ಲಿಯವರೆಗೆ ಎತ್ತಿಲ್ಲ. ಆದ್ರೆ ಅದನ್ನ ಬಳಸ್ಕೊಂಡು ಚುನಾವಣೆ ಗೆಲ್ಲೋದಕ್ಕೆ, ಚುನಾವಣೆ ಗೆಲ್ಲಬೇಕಷ್ಟೇ, ದೇಶ ನಾಶವಾಗಿ ಹೋಗ್ಲಿ, ಎಕ್ಕುಟ್ಟೋಗ್ಲಿ, ನೋ ಪ್ರಾಬ್ಲಮ್ ಅನ್ನೋ ರೀತಿ ನರೇಂದ್ರ ಮೋದಿ ನಡವಳಿಕೆ ಇದೆ. ಪಾಕಿಸ್ತಾನದ ಹೆಸರು ಹೇಳಲ್ಲ, ಟ್ರಂಪ್ ಹೆಸರು ಹೇಳಲ್ಲ, ಯಾರ ಹೆಸರು ಹೇಳಲ್ಲ, ಸುಮ್ಮನೆ ಭಾಷಣ ಬಿಗಿಯೋದು, ಮೈಕ್ ಸಿಕ್ಕರೆ ಸಾಕು, ಸುಮ್ನೆ ಭಾಷಣ, ಸುಮ್ನೆ ಭಾಷಣ. ಈಗ ಈ ವರದಿ ಬಂದಿದೆ, ಇದರ ವಿರುದ್ಧ ಏನಾದ್ರು ಮಾತಾಡ್ತಾರೆ ಅಂದ್ರೆ ಇಲ್ಲಿಯವರೆಗೆ ಈ ವರದಿ ಬಂದು 24 ಅವರ್ಸ್ ಆಗ್ತಾ ಇದೆ. ಭಾರತದ ವಿರುದ್ಧ ಪಾಕಿಸ್ತಾನ ಗೆದ್ದು ಬಿಡ್ತು ಸಿಂಧೂರ ಅನ್ನುವಂತಹ ಸುಳ್ಳು ವರದಿಯನ್ನ ಅಮೆರಿಕ ಪ್ರಕಟಿಸಿ 24 ಗಂಟೆ ಆಗ್ತಿದೆ, ಭಾರತ ಸರ್ಕಾರದ ಕಡೆಯಿಂದ ಅದಕ್ಕೆ ಪ್ರತಿಕ್ರಿಯೆ ಬಂದಿಲ್ಲ, ಪ್ರತಿಕ್ರಿಯೆ ಬಂದಿಲ್ಲ. ಕಪಾಳಕ್ಕೆ ಬಾರಿಸ್ದಂಗೆ ಹೊಡೆದಂಗೆ ಹೇಳಬೇಕು ತಾನೆ. ವಾಸ್ತವ ತಿಳಿದು ಮಾತಾಡ್ರಿ, ಏನ್ ನಾನ್ ಸೆನ್ಸ್ ಬರ್ಕೊಂಡು ಓಡಾಡ್ತಿದ್ದೀರಿ ನೀವು. ಆ ಬಿಕಾರಿ ಪಾಕಿಸ್ತಾನ ಅಲ್ಲಲ್ಲಿ ಹೋಗಿ ಬೆಗ್ಗಿಂಗ್ ಬೌಲ್ ಹಿಡ್ಕೊಂಡು ಅಲ್ಲಲ್ಲಿ ಭಿಕ್ಷೆ ಬೇಡ್ಕೊಂಡು ಬದುಕುವಂತಹ ಪಾಕಿಸ್ತಾನಕ್ಕೆ ಅಷ್ಟು ಸಪೋರ್ಟ್ ಮಾಡುತ್ತೆ ಅಮೆರಿಕ ಅಂದಾಗ ನಾವು ಅಮೆರಿಕ ವಿರುದ್ಧ ಏನು ಹೇಳಬೇಕು, ಹೇಳಿಕೆಗಳು ಸರಿಯಾಗಿ ಕೊಡಬೇಕು, ಉತ್ತರಗಳನ್ನು ಸರಿಯಾಗಿ ಕೊಡಬೇಕಲ್ವಾ? ನೋ, ನನಗೆ ಎಲೆಕ್ಷನ್ ಗೆಲ್ಲೋದೇ ಮುಖ್ಯ ಅಷ್ಟೇ. ಟ್ರಂಪ್ ಹೇಳಿದ್ರೆ ಕೇಳ್ತೀನಿ, ಇನ್ಯಾರು ಹೇಳಿದ್ರೆ ಕೇಳ್ತೀನಿ. ಆ ಪರಿಸ್ಥಿತಿಗೆ ನರೇಂದ್ರ ಮೋದಿ ಬಂದು ಕೂತಿದ್ದಾರೆ. ನಮ್ಮ ಜನ ಧರ್ಮ, ಹಸು, ಅದು ಇದು ಅಂದ್ಕೊಂಡು ಓಟ್ ಹಾಕೊಂಡಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ. ಸೊ ಇದಿಷ್ಟು ಅಮೆರಿಕದ ವರದಿ, US China Economic and Security Review Commission report ಅಲ್ಲಿ ಭಾರತದ ಗೆಲುವನ್ನ ಸುಳ್ಳು ಅಂತ ಹೇಳ್ತಾ ಇರುವಂತಹ ಸುಳ್ಳು ವರದಿಯ ಕುರಿತಾಗಿ ಈಗ ಬಂದಿರುವಂತಹ ಮಾಹಿತಿ. ಸೊ ನೋಡೋಣ, ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ, NDA ಸರ್ಕಾರ ಏನಾದರೂ ಉತ್ತರ ಕೊಡುತ್ತಾ? ಇಲ್ಲಿಯವರೆಗೆ ಕೊಟ್ಟಿಲ್ಲ. 24 ಅವರ್ಸ್ ಆಯ್ತು, ಮುಂದೆ ಕೊಡುತ್ತಾ ಗೊತ್ತಿಲ್ಲ. We will wait and watch ಅಷ್ಟೇ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.